ಕೊಡಗಿನಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಆಮೆ ನಡಿಗೆಗೆ ಇಲಾಖಾ ಅಧಿಕಾರಿಗಳು ಹತ್ತಾರು ನೆಪಗಳನ್ನು ಹೇಳಿದ ಪ್ರಸಂಗ ಶನಿವಾರದ ದಿಶಾ ಸಭೆಯಲ್ಲಿ ಕಂಡುಬಂತು. ಪೂರ್ವಪರವಿಲ್ಲದ ಕ್ರಿಯಾ ಯೋಜನೆ ಬಗ್ಗೆ ದಿಶಾ ಸಮಿತಿ ಸದಸ್ಯರು ಕಿಡಿಕಾರಿದರು. ಈ ಮಧ್ಯೆ ಬಿಎಸ್ಸೆನ್ನೆಲ್ ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಸಭೆಯಲ್ಲಿ ಗಂಭೀರ ಚರ್ಚೆಯಾಯಿತು. ಭಾಗಮಂಡಲ, ಹೆಮ್ಮೆತಾಳು ಗ್ರಾಮಗಳಲ್ಲಿ ವಿದ್ಯುತ್ ಮತ್ತಿತರ ಸಮಸ್ಯೆಗಳಿಂದ ಜಲಜೀವನ್ ಮಿಷನ್ ಕೆಲಸಗಳಾಗುತ್ತಿಲ್ಲ. ಕೆಲವೆಡೆ ಕಾಮಗಾರಿ ಪೂರ್ಣವಾಗಿದ್ದರೂ ಪಂಚಾಯಿತಿಗೆ ಹಸ್ತಾಂತರವಾಗಿಲ್ಲ ಎಂದು ಸದಸ್ಯ ನಾಗೇಶ್ ಕುಂದಲ್ಪಾಡಿ ದೂರಿದರು. ಕಕ್ಕಬೆಯಲ್ಲಿ ಸಮರ್ಪಕ ನೀರಿನ ವ್ಯವಸ್ಥೆ ಇಲ್ಲ. ಕೆ ನಿಡುಗಣೆಯಲ್ಲೂ ಸಮಸ್ಯೆ ಇದ್ದು ಸಿಒ ಅವರಿಗೂ ಕೆಲಸ ತೃಪ್ತಿಕರವಾಗಿಲ್ಲ ಎಂದು ನಾಗೇಶ್ ಕುಂದಲ್ಪಾಡಿ ಹೇಳಿದರು.
ಸೇರಿಕೊಂಡು ಎಲ್ಲರೂ ಕಾರ್ಯಪ್ರಾಪ್ತರಾಗಿದ್ದಾರೆ. ಆ ಆ ಹಿನ್ನೆಲೆಯಲ್ಲಿ ನಾನು ಅವರಿಗೊಂದು ಅಭಿನಂದನೆ ಹೇಳ್ತೇನೆ. ಆ ಮೀಟಿಂಗ್ಗೆ ಒಂದು ಗೌರವ ತಂದು ಕೊಟ್ಟಿದ್ದಾರೆ. ಬಹುಶಃ ಕೆಲವು ಕಡೆ ಪೆರಾಜೆ ಓಕೆ, ಆದರೆ ಭಾಗಮಂಡಲದಲ್ಲಿ ಕರೆಂಟ್ ಸಮಸ್ಯೆ ಇದೆ. ಅಲ್ಲಿ ಏನೋ ಕರೆಂಟು ಆ ಕಾಂಟ್ರಾಕ್ಟು ಬರ್ತಾ ಇಲ್ಲ ಅಂತ ಅವರು ಹೇಳ್ತಿದ್ದಾರೆ. ಇನ್ನು ನರೇಂದ್ರದಲ್ಲಿ ಎಮ್ಮೆತಾಳು ಅಲ್ಲಿ ಏನೂ ಕೆಲಸ ಆಗಲಿಲ್ಲ ಅಂತ ಒಂದು ದೂರಿದೆ, ನನಗೆ ಗೊತ್ತಿಲ್ಲ. ಆ ಈಗ ನಮ್ಮ ಸನ್ಮಾನ್ಯ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು ಬಂದು ಹೇಳಿದ್ರು, ಮಕ್ಕಂದೂರು ಮುಕ್ಕೊಡ್ಲು ಅಲ್ಲಿ ಕೂಡ ಜಲಜೀವನ್ ಮಿಷನ್ ಏನು ಕೆಲಸ ಆಗ್ತಾ ಇಲ್ಲ ಅಂತ. ಆದರೆ ಕೆಲಸ ಪ್ರಾರಂಭ ಆಗಿದೆ. ಗುತ್ತಿಗೆದಾರರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವರು ಸರಿಯಾಗಿ ಡಿ ಪಿ ಆರ್ ಮಾಡದ ಹಿನ್ನೆಲೆಯೊಳಗೆ ನಮಗೆ ಲಾಸ್ ಆಗ್ತದೆ, ನಾವೇ ಕೆಲಸ ಮಾಡಬೇಕು ಅಂತ ಅವರದೊಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆ ನಮಗೆ ಗೊತ್ತಿಲ್ಲ, ನಾವು ಜೆ ಡಿ ಎಂ ಬಂದಾಗ ಏನೋ ಒಂದು ಒಳ್ಳೆಯ ಕೆಲಸ, ಎಲ್ಲ ಮನೆ ಮನೆಗೆ ನೀರು ಕೊಡುವಂಥ ಪುಣ್ಯದ ಕೆಲಸ ಅಂತ ನಾವು ಹೇಳಿದೆವು. ಆದರೆ ಎಲ್ಲಿ ಕೂಡ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿಲ್ಲ. ನೀವು ಎಷ್ಟು ಈ ಈಗ ಕಳೆದ ಏಳು ತಿಂಗಳಲ್ಲಿ ಎಷ್ಟು ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದ್ದೀರಿ, ಎಕ್ಸೆಪ್ಟು ಆ ಮೂರ್ನಾಡು ಮೂರ್ನಾಡು ತಾವು ಬಂದಿದ್ದೀರಿ, ಉಳಿದ ಕಡೆ ಎಲ್ಲಿ ಕೂಡ ಹ್ಯಾಂಡ್ ಓವರ್ ಆಗಲಿಲ್ಲ. ಹ್ಯಾಂಡ್ ಓವರ್ ಆಗಬೇಕು. ಆ ಕೆಲವು ಕಡೆ ಉದಾಹರಣೆಗೆ ಕಕ್ಕಬೈಲಿ ನೀವು ಹ್ಯಾಂಡ್ ಓವರ್ ಮಾಡಿದ್ದೀರಿ, ಆ ಹ್ಯಾಂಡ್ ಓವರ್ ಮಾಡಿದ್ರು ಕೂಡ ಕರೆಕ್ಟ್ ನೀರು ಹೋಗ್ತಾ ಇಲ್ಲ ಅಂತ ದೂರಿದೆ. ಸಂಬಂಧಪಟ್ಟ ಇಂಜಿನಿಯರ್ಗೂ ಮಾತಾಡಿದೆ ನಾನು, ಯಾವ ತೌಶಿ ಬೇರೆ ಇದ್ದಾರೆ, ಇಲ್ಲ ಸರ್ ಹಾಗಿದೆ ಹೀಗಿದೆ ಅಂತ ಹೇಳಿದ್ದಾರೆ. ಅದು ಹಾಗೆ ಆಗಬಾರ್ದು. ಆ ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ ಸನ್ಮಾನ್ಯರೇ, ಆ ನಮ್ಮ ಕೆ ನಿಡ್ಗಣೆ ಬಹಳಷ್ಟು ಟೂರಿಸ್ಟ್ ಬರ್ತಾರೆ. ಇವತ್ತು ನಿನ್ನೆ ಕೂಡ ಅವ್ರು ಮಾತಾಡಿದ್ದಾರೆ, ಎ ಡಬ್ಲ್ಯೂ ಅವರಿಗೆ ಮಾತಾಡಿದ್ದೇನೆ, ಅವರು ಸರಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಏನು ನಮಗೆ ಗೊತ್ತಿಲ್ಲ ಸಮಸ್ಯೆ. ಆ ಎಲ್ಲರೂ ಕೆ ನಿಡ್ಗಣೆ ಅಂತ ಹೇಳುವಾಗ ಎಲ್ಲರಿಗೂ ಎಲ್ಲರಿಗೂ ಬೈತಾರೆ, ಫಸ್ಟ್ ಬೈತಾರೆ, ಇವ್ರಿಗೆ ಯಾರಿಗೆ ಓಟ್ ಕೊಡ್ಬೇಕಪ್ಪ, ಇಲ್ಲಿ ಕುಡಿಲಿಕ್ಕೆ ನೀರು ಕೊಡ್ಲಿಲ್ಲ ಅಂತ ಫಸ್ಟ್ ಹೇಳೋದು ಹಾಗೆ. ಮತ್ತೆ ಕಾರ್ಯಾಂಗದ ಬಗ್ಗೆ ಮಾತಾಡ್ತಾರೆ. ಸನ್ಮಾನ್ಯ.
ಗುತ್ತಿಗೆದಾರರೇ ಕಾಮಗಾರಿ ಸ್ಥಳಕ್ಕೆ ಬರುತ್ತಿಲ್ಲ, ಉಪಗುತ್ತಿಗೆ ನೀಡುತ್ತಿದ್ದಾರೆ. ಅಧಿಕಾರಿಗಳು ಆಗಿಂದಾಗ್ಗೆ ಸ್ಥಳಕ್ಕೆ ಭೇಟಿ ನೀಡಬೇಕು ಎಂದು ನಿರ್ದೇಶನ ನೀಡಿದರು. ಭಾಗಮಂಡಲ ವಿದ್ಯುತ್ ಸಮಸ್ಯೆ ಈ ತಿಂಗಳಲ್ಲಿ ಪರಿಹಾರವಾಗಲಿದೆ ಎಂದು ಉತ್ತರಿಸಿದ ಅಧಿಕಾರಿ, ಕೆಲವೆಡೆ ನೀರಿನ ಮೂಲಗಳಿಲ್ಲದೆ ವಿಳಂಬವಾಗಿದೆ ಎಂದರು. ಇದೇ ವೇಳೆ ಕೆಲವು ಪಂಚಾಯಿತಿಗಳಲ್ಲಿ ಕಸ ವಿಲೇವಾರಿ ಸಮಸ್ಯೆ ಇರುವ ಬಗ್ಗೆ ಸದಸ್ಯೆ ಕಾಂತಿ ಸತೀಶ್ ಹೇಳಿದರು. ಕೇಂದ್ರದಿಂದ ಅನುದಾನ ಬರುತ್ತಿದ್ದರೂ ಪಂಚಾಯಿತಿಗಳು ಅನುದಾನವಿಲ್ಲ ಎನ್ನುತ್ತವೆ ಎಂದು ಹೇಳಿದ ಕಾಂತಿ ಸತೀಶ್, ದಿಶಾ ಸಭೆಯ ದಿನಾಂಕ ನಿಗದಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಕಳೆದ ಬಾರಿ ಷಷ್ಠಿ ದಿನವೇ ಸಭೆ ನಡೆಸಲಾಗಿದೆ, ಈ ಬಾರಿ ಹುತ್ತರಿ ಹಬ್ಬದ ಸಂದರ್ಭ ನಿಗದಿಯಾಗಿದೆ ಎಂದು ಅವರು ಬೇಸರ ವ್ಯಕ್ತಪಡಿಸುತ್ತಿದ್ದಂತೆ ದಿನಾಂಕ ನಿಗದಿ ಮಾಡಿದ್ದು ನಾನು ಎಂದು ಸಂಸದರು ಸ್ಪಷ್ಟನೆ ನೀಡಿದರು. ಇನ್ನು ಮುಂದೆ ಸಭೆ ನಿಗದಿಗೂ ಮುನ್ನ ಇಂತಹ ಸೂಕ್ಷ್ಮ ವಿಚಾರಗಳನ್ನು ಗಮನಿಸುವುದಾಗಿ ಸಂಸದರು ಹೇಳಿದರು.
ಕೊಡಬೇಕಾಗ್ತದೆ. ಮತ್ತು ನಾವು ತುಂಬಾ ಜನ ಕೂಡ ನಾವು ಸಮಿತಿ ಸದಸ್ಯರಾಗಿ ಅಲ್ಲಿ ನಾವು ಗೈರಾಜರಾಗಿ ದಯವಿಟ್ಟು ನಮ್ಮ ಅವ್ರು ಹೇಳ್ತಾರೆ, ಏನು ಹಬ್ಬದ ಸಮಯದಲ್ಲಿ ನೀವೇಕೆ ಸಭೆ ಇಟ್ಕೊಂಡಿದ್ದೀರಾ? ಇದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿ ವರ್ಗಗಳಿಗೆ, ಮಾನ್ಯ ಸಂಸದರಲ್ಲಿ ವಿನಂತಿ ಮಾಡ್ತೀನಿ. ಇದನ್ನ ನಾವು ಜನತೆಗೆ, ಕೊಡಗಿನ ಜನರ ಭಾವನೆಗಳಿಗೆ ಧಕ್ಕೆ ಆಗದ ರೀತಿಯಲ್ಲಿ ನಾವುಗಳು ಸಭೆ ಕೂಡ ಮಾಡಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ನೋಡಿ, ಒಂದಿಬ್ಬರು ಆಬ್ಸೆಂಟ್ ಆಗಿದ್ದಾರೆ, ನನ್ನ ಪಕ್ಕದಲ್ಲಿ ಅವರು ಇಲ್ಲ. ಯಾಕೆಂದ್ರೆ ಇದು ನಾನು ಕೂಡ ಬರುವಂತ ಪರಿಸ್ಥಿತಿ ಇಲ್ಲ.
ಇಲ್ಲ,
ಇದೆಲ್ಲ ವಿಚಾರಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಜೊತೆಯಲ್ಲಿ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ.
ಇಲ್ಲ, ಡೇಟ್ ಕೊಟ್ಟಿರೋದು ನಾನೇ ನಿಮಗೆ. ಅಂದ್ರೆ ಹಿಂದಿನ ಡೇಟು ಷಷ್ಠಿ ಇದು ಇರೋದ್ರಿಂದ ನಾನು ಕೂಡ ಅದನ್ನ ವಿಳಂಬ ಮಾಡಿದೆ.
ಹೌದು, ಆದ್ರೆ ಹೌದು, ಆದ್ರೆ
ಆದ್ರೆ ಇವತ್ತು ಅದೇ ನಿನ್ನೆ ಮುಗಿಯುತ್ತೆ ಅಂತ ನಮಗೆ ಮಾಹಿತಿ ಬಂದಿತ್ತು. ಬೆಳಗ್ಗೆಯಿಂದ ಇರುವಾಗ ನೀವು ಸೂಚನೆ ಕೊಟ್ಟಿದ್ರೆ ನಾವು ಕೂಡ ಏನೋ ಒಂದು ಪರಿಗಣಿಸಿ ನಾವು ಮಾಡ್ಬೋದಾಗಿತ್ತು.
ಅಂದ್ರೆ ಆಗಾಗ ಕೊಡೋದು ಸಮಂಜಸ ಅಲ್ಲ ಅಂತ ಆಯ್ತು ಸಂಸದರು. ಯಾಕೆಂದ್ರೆ ಒಂದು ಅದೊಂದು ಅಂದ್ರೆ ಮುಂದಿನ ದಿನಗಳಲ್ಲಿ ಈ ತರ ಆಗ್ಬಾರ್ದು ಅಂತ ಹೇಳುವಂತ ಒಂದು ಸಲಹೆಯನ್ನ ಕೊಡ್ತಾ ಇದ್ದೇನೆ.
ಮಾಡೋಣ, ಚರ್ಚೆ ಮಾಡಿ. ನೀವು ಇದ್ರೆ ಹತ್ರ ಹೇಳಿ, ನಾವು ಮಾಡೋಣ.
ಜೊತೆಯಲ್ಲಿ ತಾವು ದಯವಿಟ್ಟು ಗ್ರಾಮ ಪಂಚಾಯತಿ ವತಿಯಿಂದ.
`ಜಲಜೀವನ್ ಮಿಷನ್' ಅವ್ಯವಸ್ಥೆಗಳ ಬಗ್ಗೆ ಗಮನ ಸೆಳೆದ ನಾಗೇಶ್ ಕುಂದಲ್ಪಾಡಿ, ಗುತ್ತಿಗೆದಾರರಿಗೆ ಶರಣಾಗಿ ಕೆಲಸ ಮಾಡುವ ಪರಿಸ್ಥಿತಿ ಬಂದೊದಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಸರ್ಕಾರಿ ಸ್ವಾಮ್ಯದ ಬಿಎಸ್ಸೆನ್ನೆಲ್ ಅಧಿಕಾರಿಗಳಿಗೆ ಇಚ್ಛಾಶಕ್ತಿ ಇಲ್ಲ ಎಂದು ನಾಗೇಶ್ ಕುಂದಲ್ಪಾಡಿ ಆರೋಪಿಸಿದರು. ನಿಗಮದ ವ್ಯವಸ್ಥೆಯೇ ಹದಗೆಟ್ಟಿದೆ, ಖಾಸಗಿ ಟವರ್ಗಳಿಗೆ ನಿಗಮ ಬೆಂಬಲ ನೀಡುತ್ತಿದೆ ಎಂದು ಅವರು ಆರೋಪಿಸಿದರು. ಈ ವೇಳೆ ಕನ್ನಡ ಬಾರದ ಬಿಎಸ್ಸೆನ್ನೆಲ್ ಅಧಿಕಾರಿ ಇಂಗ್ಲಿಷ್ನಲ್ಲೇ ಸ್ಪಷ್ಟನೆ ನೀಡಿದರು. ವಿದ್ಯುತ್ ಕೈಕೊಟ್ಟಾಗ ಹೊರ ಗುತ್ತಿಗೆದಾರರು ಸಕಾಲಕ್ಕೆ ಸ್ಪಂದಿಸದಿರುವುದು ಸಮಸ್ಯೆಗೆ ಕಾರಣ ಎಂದರು. ನಂಜರಾಯಪಟ್ಟಣದಲ್ಲಿ ವಿದ್ಯುತ್ ಕೈಕೊಟ್ಟ ಸಂದರ್ಭ ಗುಡ್ಡೆ ಹೊಸೂರು ಟವರ್ನ ಜನರೇಟರ್ ತಂದು ಟವರ್ಗೆ ಪವರ್ ಸಪ್ಲೈ ಮಾಡಿದ್ದನ್ನ ದಿಶಾ ಸಮಿತಿ ಸದಸ್ಯ ಆರ್ ಕೆ ಚಂದ್ರು ಹೇಳಿದರು. ಅಧಿಕಾರಿಯ ಇಂಗ್ಲಿಷ್ ಮಾತಿನಿಂದ ಅಸಮಾಧಾನಗೊಂಡ ಸಂಸದರು ಜನರೊಂದಿಗೆ ಸಂಪರ್ಕಕ್ಕಾದರೂ ಕನ್ನಡ ಕಲಿಯಿರಿ ಎಂದು ಸಲಹೆ ನೀಡಿದರು.
Take it lightly.
No sir, okay sorry.
No, it's no use apologizing to me. You have to understand you come to a responsibility, learn the language to at least communicate with them and make an effort. That is what they are saying. There is no effort being made and you are very lax in your approach to doing the work. That is what they are saying, in the, is the accusation they are saying. Which personally, even from my office over the last year, we've seen only now a little bit of a response is coming. That please rectify that in the months to come. In between, we'll ensure that these batteries come on time also. And then even this Digital India project funds and other details are only available at B S N L corporate office, circle office. Please approach them and get the information.
Yes sir.
You are also a B S N L officer. You can say the M Ps asked for it in the Disha meeting, and you can get the required, uh, uh, information and print it.
Yes sir. Will try sir, will try, yes.
This, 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 if anything, shows what accusation they are saying. That you're just being very lax about things and taking it very lightly.